ಕಣ್ಣು ಅರಿಯದಿದ್ರೂ ಕರುಳು ಅರಿತು. ಒಂದ್ ಕಣ್ಣು ಕಣ್ಣಲ್ಲ, ಒಂಟಿ ಮರ ಕಾಡಲ್ಲ. ಮಾರಿ ಕಣ್ಣು ಹೋರಿ ಮೇಲೆ. ಹೆಣ್ಣು ಕೊಟ್ಟ ಮಾವ, ಕಣ್ಣು ಕೊಟ್ಟ ದೇವರು. ನನ್ನ ಎರಡೂ ಕಣ್ಣು ಹೋದ್ರೂ ಚಿಂತೆ ಇಲ್ಲ, ಶತ್ರುವಿನ ಒಂದು ಕಣ್ಣಾದ್ರೂ ಹೋಗ್ಲೇಬೇಕು. ಹೆಣ್ಣು ಚಂದ, ಕಣ್ಣು ಕುರುಡು. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಕಣ್ಣಿಗೆ ಕಣ್ಣು, ಕೊರಳಿಗೆ ಕೊರಳು ಅಂತ ಹೋಗಬಾರದು. ಸತ್ಯಕ್ಕೂ ಸುಳ್ಳಿಗೂ ಇರೋ ಅಂತರ ಕಣ್ಣಿಗೂ ಕಿವಿಗೂ ಇರೋ ಅಷ್ಟು. ಕಣ್ಣು ಕಟ್ಟಿ ಕಾಡಲ್ ಬಿಟ್ಟ ಹಾಗೆ. ಕಣ್ಣಿರೋ ತನಕ ನೋಡು, ಕೈ ನಡೆಯೋ ತನಕ ನೀಡು. ಬಡವರ ಕಣ್ಣೀರಿಗೆ ಕರುಣೆ ಬಂದೀತೆ ಬೆಣ್ಣೆಗೆ. ಕಾಲಿದ್ದವನಿಗೆ ಆಟ, ಕಣ್ಣಿದ್ದವನಿಗೆ ನೋಟ. ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರಂತೆ. ಕಣ್ಣಿಗೆ ಬಿದ್ದ ಕಸ ಎಷ್ಟೇ ಸಣ್ಣದಾದ್ರೂ ಜೀವ ಹಿಂಡತ್ತೆ. ಕಣ್ಣು ಬಿಟ್ಟು ಬುದ್ಧಿ ಬರ್ಸು, ಕೈ ಮಾಡಿ ಬುದ್ಧಿ ಕಲಿಸು. ಒಕ್ಕಣ್ಣನಿಗೆ ಒಂದೇ ಕಣ್ಣು, ಮುಕ್ಕಣ್ಣನಿಗೆ ನಾನಾ ಕಣ್ಣು. ಕುರುಡುಗಣ್ಣಿಗಿಂತ ಮೆಳ್ಳುಗಣ್ಣು ಮೇಲು. ಕುರುಡರ ರಾಜ್ಯದಲ್ಲಿ ಒಕ್ಕಣ್ಣಿನೋನೇ ರಾಜ. ನೇತ್ರದಾನ ಮಹಾದಾನ.